SSLC ಪರೀಕ್ಷೆ ಅನ್ನೋದು ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಮಹತ್ವವಾದ ಘಟ್ಟ ಅಂತ ಹೇಳ್ತಾರೆ. ಅಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು SSLC ಫಲಿತಾಂಶ ಬಂದಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಏನೋ ರ್ಯಾಂಕ್ ಬಂದಿದ್ದಾರೆ, ಕೆಲವೊಂದಿಷ್ಟು ಜನರು ಏನೋ ಫಸ್ಟ್ ಕ್ಲಾಸ್ ಆಗಿರ್ಬೋದು, ಸೆಕೆಂಡ್ ಕ್ಲಾಸ್ ಆಗಿರ್ಬೋದು, ಇದೇ ರೀತಿ ವಿವಿಧ ರೀತಿಯಲ್ಲಿ ಪಾಸ್ ಆಗಿದ್ದಾರೆ. ಕೆಲವೊಂದಿಷ್ಟು ಜನರು ಫೇಲ್ ಆದರೂ ಕೂಡ ತುಂಬಾ ನೋವಿನಲ್ಲಿರುವಂಥದ್ದು, ದುಃಖದಲ್ಲಿರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇರ್ಬೋದು. ಆದರೆ ಒಂದು ವಿಶೇಷ ಏನಂತಂದರೆ, ನಾನು ಬಾಗಲಕೋಟೆಯಲ್ಲಿ ಒಬ್ಬ ವಿದ್ಯಾರ್ಥಿಯನ್ನು ತೋರಿಸ್ತೀನಿ. ಮೊದಲನೇದಾಗಿ ಹೇಳೋದಾದರೆ ಇಲ್ಲಿ ಅಭಿಷೇಕ್ ಚೋಳಚಗುಡ್ಡ ಅಂತಂದು ಆ ವಿದ್ಯಾರ್ಥಿ, ಅವರ ಕುಟುಂಬ, ಅದರ ಜೊತೆಗೆ ಇಲ್ಲಿ ನಾವು ಕೇಕನ್ನು ತೋರಿಸ್ತಾ ಇದ್ವಿ. ಸಹಜವಾಗಿ ಯಾವುದೇ ಒಬ್ಬ ವಿದ್ಯಾರ್ಥಿ ಡಿಸ್ಟಿಂಕ್ಷನಲ್ಲಿ ಪಾಸಾಗಲಿ, ರ್ಯಾಂಕ್ ಬರಲಿ, ಅಂತಹ ಸಂದರ್ಭದಲ್ಲಿ ಒಂದು ಒಳ್ಳೆಯ ಉತ್ತಮ ಅಂಕವನ್ನು ಪಡೆದುಕೊಂಡ ನಮ್ಮ ಮಗ ಅಂತ ಹೇಳ್ಕೊಂಡು ಅವರ ತಂದೆ ತಾಯಿ ಆಗಿರ್ಬೋದು, ಅವರ ಇಡೀ ಕುಟುಂಬಸ್ಥರು ಕೇಕನ್ನು ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸುವುದನ್ನು ನಾವು ಸಹಜವಾಗಿ ಸಾಮಾನ್ಯ ರೀತಿಯಲ್ಲಿ ಎಲ್ಲ ಕಡೆ ನೋಡ್ತಾ ಇದ್ವಿ. ಇವತ್ತು ಇಡೀ ದಿನ ಏನು SSLC ಫಲಿತಾಂಶ ಬಂದ ನಂತರದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಇದೇ ದೃಶ್ಯಗಳು ಬಹುತೇಕ ಕಾಣಸಿಗ್ತವೆ. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬರೋಬ್ಬರಿ 22 ಜನ ವಿದ್ಯಾರ್ಥಿಗಳು 625ಕ್ಕೆ 625 ಅಂಕಗಳನ್ನು ತೆಗೆದುಕೊಂಡಿರುವುದು ನಿಜವಾಗಲೂ ಕೂಡ ತುಂಬಾ ಮೆಚ್ಚುಗೆ ಗಳಿಸುವಂತಹ ವಿಚಾರ. ಇಂತಹ ಸಂದರ್ಭದಲ್ಲಿ ಆ ಫೇಲ್ ಆದವ್ರ ಪರಿಸ್ಥಿತಿ ಏನಪ್ಪ, ನಮ್ಮ ಮುಂದಿನ ಜೀವನ ಏನು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಚಿಂತಾಕ್ರಾಂತರಾಗಿರ್ತಾರೆ ಮತ್ತು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅದನ್ನೇ ಮನಸ್ಸಿಗೆ ಹಚ್ಕೊಂಡು ಬೇರೆ ಬೇರೆ ಪ್ರಯತ್ನಗಳನ್ನು ಕೂಡ ಮಾಡುವಂಥ ಕೆಲಸಗಳನ್ನು ಕೂಡ ನೋಡಿದ್ದೀವಿ. ಆದರೆ ಅಂತಹ ಸಂದರ್ಭ ಫೇಲ್ ಆದಂತಹ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಒತ್ತಡವನ್ನು ಹಾಕಿ ಅವರಿಗೆ ಪೋಷಕರು ಬೈಯೋದಾಗಿರ್ಬೋದು, ಹೊಡೆಯೋದಾಗಿರ್ಬೋದು, ಇಂಥವನ್ನು ಕೂಡ ಮಾಡೋದು ಅಂತ ಕೆಲವೊಂದಿಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಮಗ ಕೇವಲ 625ಕ್ಕೆ 200 ಮಾರ್ಕ್ಸನ್ನು ತೆಗೆದುಕೊಂಡಿದ್ದಾರೆ. ಕೇಕ್ ಮೇಲೂ ಕೂಡ ಅವರು ಬರೆದಿದ್ದಾರೆ. ಈಗ ನೋಡ್ತಾ ಇರೋದು ಏನು ಕೇಕನ್ನು ಕಟ್ ಮಾಡಿದ್ದಾರೆ, 625ಕ್ಕೆ 200 ಅಂಕ ಮತ್ತು 32% ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾವುದೇ ರೀತಿ ಅವ್ರ ಬಗ್ಗೆ ಏನಿಲ್ಲ, ನನ್ನ ಮಗ ಇಷ್ಟು ತೊಗೊಂಡಿದ್ದು ನಮಗೆ ಹೆಮ್ಮೆ. ಯಾಕಂತಂದರೆ ಚಿಕ್ಕ ವಯಸ್ಸಿನಲ್ಲಿದ್ದಂತಹ ಕಾಲು ಸುಟ್ಕೊಂಡು ಅದೊಂದು ವೈದ್ಯಕೀಯ ಕಾರಣದಿಂದ ಅವ್ರ ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋ ಒಂದು ವಿಚಾರಕ್ಕೆ ಅಂತಹ ಮಗ ಇಷ್ಟಾದರೂ ಸಾಧನೆ ಮಾಡಿದ್ನಲ್ಲ ಅನ್ನೋ ಒಂದು ಸಾರ್ಥಕತೆ ಅವರಿದೆ. ಈ ನಿಟ್ಟಿನಲ್ಲಿ ಕೇಕನ್ನು ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತಂದು. ಈಗ ಏನಾಯ್ತು, ಈಗ ನಿಮ್ಮದು ರಿಸಲ್ಟ್ ಹಿಂಗೆ ಬಂದಿದೆ, ಆದರೂ ಕೂಡ ನಿಮ್ಮ ಫ್ಯಾಮಿಲಿ ನಿಮ್ಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿ ಕೇಕ್ ಕಟ್ ಮಾಡಿ ಸಂಭ್ರಮಿಸ್ತಾ ಇದೆ, ಏನು ಹೇಳ್ತೀರಿ ಅಂತ?
ತುಂಬಾ ಖುಷಿ ಆಗ್ತಾ ಇದೆ ಸರ್. ಅಂದರೆ ಈಗ ಏನು ಹೇಳಬೇಕಂದ್ರೆ, ನಾವು ಎಲ್ಲರೂ ದೊಡ್ಡ ದೊಡ್ಡ ಪಾಸ್ ಆಗಿರ್ತಾರೆ, ನಾವು ಫೇಲ್ ಆದರೂ ಕೂಡ ನಮ್ಮ ಮನೆಯಲ್ಲಿ ಈ ರೀತಿ ಸಂಭ್ರಮ ಆಚರಿಸ್ತಾ ಇದ್ದಾರೆ. ಮುಂದಿನ ಸತಿ ನಾನು ಕಟ್ಟಿ ಇನ್ನೊಂದು ಸತಿ ಪಾಸ್ ಆಗಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಸ್ ಆಗ್ತೀನಿ ಕೂಡ. ಈಗ ಅದು ಫೇಲ್ ಆದರೆ ನಾನು ಜೀವನದಲ್ಲಿ ಏನಾದರೂ ಅಚೀವ್ ಮಾಡ್ತೀನಿ, ನಂದು ಏನಾದರೂ ಒಂದು ಬಿಸ್ನೆಸ್ ಮಾಡ್ತೀನಿ. ನಮ್ಮ ಚೊಳಚಗುಡ್ಡ ಏನಿದೆ ಅದನ್ನು ಮುಂದೆ ತರುವಂಥ ಕೆಲಸಗಳನ್ನು ನಾನು ಮಾಡ್ತೀನಿ.
ಫ್ಯಾಮಿಲಿ
ತುಂಬ ನಮ್ಮ ಚೊಳಚಗುಡ್ಡ ಖಾನ್ದಾನಕ್ಕೆ ತುಂಬ ಕೀರ್ತಿ ತರುವಂಥ ಕೆಲಸ ಕೂಡ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈಗೆಲ್ಲ ನಿಮ್ಮಷ್ಟು ನಿಮ್ಮ ಕ್ಲಾಸ್ಮೇಟ್ಸ್ಗಳು ಎಲ್ಲರೂ ಪಾಸ್ ಆಗಿಬಿಟ್ಟಿರ್ತಾರೆ, ನೀವು ಫೇಲ್ ಆದ್ರಿ. ಏನು ಅನ್ಸ್ತು ನಿಮಗೆಲ್ಲ? ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಫೋನ್ ಮಾಡಿ ಕೇಳ್ತಿದ್ದಾರೆ ಹೆಂಗಂತಂದು?
ಹಾಂ ಸರ್, ತುಂಬ ಕೇಳ್ತಾಯಿದ್ರು, ಏನು ಫೇಲ್ ಆಗಿಬಿಟ್ಟಿದೆಯಲ್ಲ, ಏನು ಮಾಡ್ತೀಯಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ತುಂಬ ನರ್ವಸ್ ಆಗಿದ್ದೆ. ನಮ್ಮ ಮನೆಯಲ್ಲಿ ಕೂಡ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ, ಫೇಲ್ ಆದರೂ ಕೂಡ ಬೇಜಾರಾಗ್ತಾಯಿದೆ.
ಸಹಜವಾಗಿ ಬೇಜಾರಾಗಿತ್ತು ನಿಮಗೆಲ್ಲ.
ನಾನು
ಈಗ ಇವರೆಲ್ಲ ಈ ಟೈಪ್ ಸ್ಕೋಪ್ ಮಾಡತ್ತಾರಲ್ಲ, ಈಗ ಇವರೆಲ್ಲ ಈ ಟೈಪ್ ನಿಮ್ಗೆ ಸಪೋರ್ಟ್ ಮಾಡತ್ತಾರಲ್ಲ, ಈಗ ಏನು ಅನ್ಸುತ್ತೆ?
ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್. ಫೇಲ್ ಆದರೂ ಕೂಡ ನಮ್ಮ ಮಗ ಇಷ್ಟಾದರೂ ಮಾಡಿದ್ದೀನಲ್ಲ ಅಂತ ತುಂಬ ಖುಷಿ ಪಡ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿ.
ಆರೋಗ್ಯ
ಈಗ ಮುಂದೆಲ್ಲ ಮತ್ತಷ್ಟು ಶ್ರಮಪಟ್ಟು ಓದಿ ಪಾಸ್ ಆಗ್ತೀರಿ ಅಂತಂದು
ಹಾಕ್ತೀನಿ ಸರ್. ಆಗ್ಲಿಕ್ಕಂದ್ರೆ ನಾವು ಏನಾರ ಮುಂದೆ ಏನು ಬಿಸ್ನೆಸ್ ಅಥವಾ ಏನಾದರೂ ಮಾಡಿ ನಾನು ಒಟ್ಟು ನನ್ನ ಗೋಲ್ ಅಚೀವ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಅವ್ರ ತಂದೆಯವ್ರನ್ನ ಮಾತಾಡ್ಸೋಣ, ಎಲ್ಲಪ್ಪ ಚಳಿಸ್ಬಿಡ ಅಂತ. ಸರಿ, ಈ ಥರ ಒಬ್ಬ ಮಗನಿಗೆ ಸಹಜವಾಗಿ ಯಾರೋ ಫೇಲ್ ಆದರೂ ಕೂಡ ತುಂಬಾ ಬೈಯೋದೆಲ್ಲ ನೋಡ್ತಿರ್ತೀವಿ ನಾವು. ಯಾಕಂದ್ರೆ ನಮ್ಮ ಮಾನ ಮರ್ಯಾದೆ ಕಳೆದುಬಿಟ್ಟು ನೀನು ಮಾರ್ಕ್ಸ್ ಪಾಸ್ ಆಗಲಿಲ್ಲ ಅಂತ ಹೇಳ್ಕೊಂಡು ನೀವು ಅಂತ ಫೇಲ್ ಆದರೂ ಕೂಡ ಆ ಮಗನಿಗೆ ಒಂದು ಧೈರ್ಯ ತುಂಬ ವಿಚಾರಕ್ಕೆ ಇದೊಂದು ಕೆಲಸ ಮಾಡ್ತೀರಿ. ಇದನ್ನ ಯಾಕೆ ಮಾಡ್ಬೇಕು ಅನಿಸ್ತಂತ?
ಇಲ್ಲ ಸರ್, ಅವ್ನಿಗೆ ಒಂದು ವರ್ಷ ಇದ್ದಾಗ ಕಾಲು ಸುಟ್ಟಿತ್ತು. ಅವ್ನಿಗೆ ಸರಿಯಾಗಿ ನೆನಪಿನ ಶಕ್ತಿ ಬರ್ತಾ ಇರಲಿಲ್ಲ. ಈಗ 10th ತನಕ ಓದಿದಾನಲ್ಲ, ಅದು ನಮ್ಗೆ ಭಾಳ ಖುಷಿ ಆಗೈತಿ. 10th ಓದಿ ಆಮೇಲೆ ಇದು ಬೋರ್ಡ್ ಎಕ್ಸಾಮ್ ಇದೆಯಲ್ಲ, ಅದು ನಮ್ಗೆ ಭಾಳ ಖುಷಿ ಅನಿಸೈತಿ. ಆ ಬೋರ್ಡ್ ಎಕ್ಸಾಮ್ಗೆ ಹೋಗ್ತಾನಿಲ್ಲೋ ಅಂತ ನಮ್ಗೆ ಇದು ಅನಿಸಿತ್ತು. ಅಲ್ಲಿ ಹೋಗಿ ಪ್ರಯತ್ನ ಮಾಡಿ ಇಷ್ಟಾರು ಓದ್ಯಾನಲ್ಲ, ಇಷ್ಟು ಓದಿದ್ರು ಅವ್ನು ಮುಂಜಾನೆಯಿಂದ ಹಾಗೆ ಮಲ್ಕೊಂಡು ಬಿಟ್ಟಿದ್ದಾರೆ ಬೇಜಾರಾಗಿ. ಅವ್ರಿಗೆ ಪ್ರೋತ್ಸಾಹ ಕೊಡೋದು ತಂದೆ ತಾಯಿ ಅಲ್ಲ. ಅದಕ್ಕೆ ನಾನೇನು ಮಾಡಿದೆ, ಆಯ್ತಪ್ಪ ಇಷ್ಟಾರು ಕಲ್ತಿ ಅಂಥೇಳಿ ಅವ್ನಿಗೆ ಕೇಕ್ ತಂದು ಸ್ವಲ್ಪ ಖುಷಿ ಪಡಿಸ್ತಾ ಇದ್ದೀನಿ.
ಸಹಜವಾಗಿ ಫೇಲ್ ಆದಂಥ ಸಂದರ್ಭದಲ್ಲಿ ಪೋಷಕರ ಬೈಯೋದು ಇಂಥ ನೋಡಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಆತ್ಮಹತ್ಯೆ ಇಂಥ ನಿರ್ಧಾರ ಕೂಡ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗ ನಿಮ್ಮ ಥರ ಮಾಡ್ತಾ ಇರೋದು ಒಂದು ಒಳ್ಳೆಯ ಇನ್ಸ್ಪಿರೇಷನ್ ಅಂತ.
ಎಲ್ಲರಿಗೂ ಇದು ನೋಡಿ ಮುಂದಿನ ಹುಡುಗರ್ನು ಏನೂ ಮಾಡ್ಕೋಬಾರ್ದು, ಅದು ಇದು ಏನು ಟೆನ್ಷನ್ ಮಾಡ್ಕೋಬಾರ್ದು. ಮುಂದೆ ಕಲೀದು ಇರ್ತೈತಿ, ಕಲೀಲಿ, ಏನು ತೊಂದರೆ ಇಲ್ಲ. ಏನು ಪಾಸ್ ಫೇಲ್ ಆದ್ರೆ ಏನು ಬದುಕಕ್ಕೇನಿಲ್ಲ, ಬದುಕ್ಬೋದು. ನಾ ಡಿಗ್ರಿ ಓದಿದವ್ರು ಮನೇಲಿ ಕೂತಿದ್ದಾರೆ, ಇವ್ರೇನು ಏನು ತೊಂದರೆ ಇಲ್ಲ. ಹೆಂಗಾದ್ರು ದುಡಿದು ತಿನ್ನಬೇಕಾಗತ್ತೆ, ದುಡಿದು ತಿಂತಾರೆ ಹುಡುಗರೆಲ್ಲ, ಅಷ್ಟೇ ಹೇಳ್ತೀನಿ.
ಪರೀಕ್ಷೆ ಒಂದೇ ಜೀವನವಲ್ಲ, ಮತ್ತು ಬೇರೆ ಜೀವನ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅವರ ಸಹೋದರಿನ ಮಾತಾಡ್ಸೋಣ. ಅಮ್ಮ, ಏನು ಹೇಳ್ತೀರಿ? ನಿಮ್ಮ ತಮ್ಮ ಈ 200 ಮಾರ್ಕ್ಸ್ ತೊಗೊಂಡಿದ್ರು ಕೂಡ ನೀವು ಸೆಲೆಬ್ರೇಷನ್ ಮಾಡಿ ಅವಾಗ ಯಾವುದೇ ರೀತಿ ನೋವಾಗದ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೀರಿ, ಏನು ಹೇಳ್ತೀರಿ ಅಂತಂದು?
ಅವ ಇಷ್ಟು ಮಾಡಿದ್ದ ನಮಗೆ ಅದೃಷ್ಟ ಅಂತ ಹೇಳ್ತೀನಿ ನಾನು, ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ ಎಕ್ಸಾಮ್ ಬರಿತಾನೋ ಇಲ್ಲ ಅನ್ನೋದು ನಮಗೆ ನರ್ವಸ್ ಆಗಿ ಕುಂತಿದ್ವಿ ನಾವು ಮನೆಯಲ್ಲಿ ಪೇರೆಂಟ್ಸ್ ಮತ್ತು ನಾನು ಕೂಡ. ಅವ ಇಷ್ಟು ಬರೆದು 200 ಅಂಕ ಗಳಿಸಿದ್ದ ನಮಗೆ ಅದೃಷ್ಟ ಅಂತ ಹೇಳ್ತೀನಿ ನಾನು. ಅವ ಫೇಲ್ ಆಕ್ಕಾನ ಅನ್ನೋದು ಗೊತ್ತಿತ್ತು ಮೊದಲೇ ನಮಗೆ, ಆದ್ರೆ ಅವಂಗೆ ಓದಾಕು ಬರ್ತಿದ್ದಿಲ್ಲ, ಬರ್ಯಾಕು ಬರ್ತಿದ್ದಿಲ್ಲ. ಮತ್ತು ಸಣ್ಣವ ಇದ್ದಾಗ ಅವ ಒಂದು ವರ್ಷದಿದ್ದಾಗ ಕಾಲು ಸುಟ್ಕೊಂಡು ಇದು ಈ ಥರ ಆಗಿದ್ದು ಮೆಮ್ರಿ ಇದು ಬರಂಗಿಲ್ಲ ಅಂತ ಹೇಳಿದ್ರು ಡಾಕ್ಟ್ರ್. ಆದರೂ ಅವ SSLC ತನಕ ಬಂದಿದ್ದೇ ನಮ್ಗೆ ದೊಡ್ಡ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ತಮ್ಮ ಇಷ್ಟಾದರೂ 200 ಅಂಕಗಳನ್ನಾದರೂ ಗಳಿಸಿದ್ದಾನೆ ಅನ್ನೋ ಹೆಮ್ಮೆ ಐತಿ. ಈಗ ಡಿಗ್ರಿ ಓದೋರು ಸಹ ಯಾರೂ ಕೆಲಸ ಸಿಕ್ಕಿಲ್ಲ ಅಂತ ಮನ್ಯಾಗ ಕುಂತರೂ ಇವ ಲೈಫ್ ಒಳಗೆ ಫೇಲ್ ಆಗಂಗಿಲ್ಲ ಅಂತ ನಾ ಅನ್ಕೋತೀನಿ.
ಪರೀಕ್ಷೆಯಲ್ಲಿ fail ಆದ
SSLC ಪರೀಕ್ಷೆಯಲ್ಲಿ ಫೇಲ್ ಆದರೂ ಲೈಫಲ್ಲಿ ಫೇಲ್ ಆಗಬಾರ್ದು, ಫೇಲ್ ಆಗಲ್ಲ ಅಂತ ಅನ್ಕೋತೀನಿ. ಯಾರೂ ಈಗ ಫೇಲ್ ಆಗಿದ್ದು ನಾನು ಲೈಫಲ್ಲಿ ನೋಡಿಲ್ಲ.
ಏನು ಇದಿಷ್ಟು ಏನು ಅಭಿಷೇಕ್ ಚೊಳಚಿಗುಡ್ಡ ಇದ್ದಾನೆ, ಅವರ ತಂದೆ ಆಗಿರ್ಬೋದು, ಅವರ ಸಹೋದರಿಯರ ಮಾತು. ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಚಾರ ಏನಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಫೇಲ್ ಆದರೆ ಅವನ ಜೀವನದಲ್ಲಿ ಫೇಲ್ ಆಗ್ತಾನೆ ಅಂತ ಇಲ್ಲ. ಅದರಲ್ಲಿ ಏನು ಒಂದು ಪರೀಕ್ಷೆಯಲ್ಲಿ ಫೇಲ್ ಆದರೂ ಕೂಡ ಜೀವನದಲ್ಲಿ ಬೇಕಾದಷ್ಟು ಸಾಧನೆ ಮಾಡೋಕ್ಕೆ ಏನು ಬೇರೆ ಬೇರೆ ದಾರಿಗಳಿರ್ತೀವಿ. ಅದ್ರ ಜೊತೆಗೆ ಫೇಲ್ ಆದ್ರೆ ಅಂತ ಹೇಳ್ಕೊಂಡು ಮನಸ್ಸು ಹಚ್ಕೊಂಡು ಬೇರೆ ಬೇರೆ ಅನ್ಯ ಮಾರ್ಗಗಳನ್ನ ಹುಡುಕುವಂಥ ಒಂದು ಕೆಲಸ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರ ಮಾಡ್ತಾ ಇರುವಂಥ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, TV9 Bagalkot.